ಬಟ್ಟೆ ಹೊಲಿಯೋದಿತ್ತು, ಅದಕ್ಕೆ ಯಾವುದಾದ್ರೂ ಅಂಗಡಿಯಲ್ಲಿ ಹೊಲಿತಾರೇನೋ ಅಂತ ಚೆಕ್ ಮಾಡ್ತಾ ಇದ್ದೆ. ಸುಮಾರು 10 ಅಂಗಡಿ ಇತ್ತು. 10 ಅಂಗಡಿಯಲ್ಲೂ ಹೊಲಿಯೋಲ್ಲ, ಇಲ್ಲಿ ಬರೀ ಆಲ್ಟ್ರೇಷನ್ನು, ಜೆಂಟ್ಸಿಗೆ ಮಾತ್ರ ಹೊಲಿಯೋದು ಅಂದರು. ಅದಕ್ಕೆ ಒಂದೊಂದು ಅಂಗಡಿನೂ ಚೆಕ್ ಮಾಡ್ತಾ ಇದ್ದೆ. ನಂತರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು ಹೋದೆ. ಅಲ್ಲಿ ನಮ್ಮ ಜೊತೆ ಯೋಗ ಕಲ್ತವರೆಲ್ಲ ಭಜನೆ ಮಾಡ್ತಾಯಿದ್ರು. ನೋಡಿದೆ, ವಿಡಿಯೋ ಮಾಡ್ಕೊಂಡೆ.
ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಹರ ಸುಬ್ರಹ್ಮಣ್ಯ ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯ ಭವ ಸುಬ್ರಹ್ಮಣ್ಯ ಶಿವ ಶರವಣ ಭವ ಸುಬ್ರಹ್ಮಣ್ಯಂ ಗುರು ಶರವಣ ಭವ ಸುಬ್ರಹ್ಮಣ್ಯ ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ.
ಇಲ್ಲಿ ಧ್ಯಾನ ಮಾಡೋ ಮಂದಿರ ಟೆಂಪಲ್ ಒಳಗಡೆನೆ ಇದೆ.
ಧ್ಯಾನ ಮಾಡೋ ಮಂದಿರ
ಎಲ್ಲರೂ ಇಲ್ಲಿ ಕೂತು ಧ್ಯಾನ ಮಾಡ್ತಾರೆ.
ಇಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಸೊ ಧ್ಯಾನ ಮಾಡೋಣ ಅಂತ ಬಂದೆ.
ನಾನು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀನಿ, ಅದಕ್ಕೆ ಬಂದಿದ್ದೆ. ತುಂಬ ದಿವಸ ಆಗೋಗಿದೆ ಅಂತ.
ಇವತ್ತು ಗುರುವಾರ ಆದ್ದರಿಂದ ತುಂಬ ಗಲಾಟೆ ಇತ್ತು, ನಿಶಬ್ದನೇ ಇರಲಿಲ್ಲ.
ಯೋಗ ಮಾಡೋರೆಲ್ಲ ಇದ್ದಾರೆ.
ಮಾಡೋರು ಧ್ಯಾನ ಮಾಡಿಕೊಂಡು ಬಂದರು.
ಅವರು ಧ್ಯಾನ.
ಇಲ್ಲಿ ಸಾಯಿಬಾಬಾ ಫೋಟೋ ಮುಂದೆ ಏನಾದರೂ ಬೇಡ್ಕೊಂಡು ಇದ್ದರೆ ಅದು ನಿಂಬೆ ಹಣ್ಣಿನಲ್ಲಿ ದೀಪ ಹಚ್ಚಿಸ್ತಾರೆ. ಹಚ್ಚಿಸ್ಬಿಟ್ಟು ಅವ್ರ ಬೇಡಿಕೆನ ಕೋರ್ಕೊತಾರೆ. ಸಾಯಂಕಾಲ 7 ಗಂಟೆ ಇತ್ತು. 7 ಗಂಟೆಯಲ್ಲಿ ಇಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. 7 ಗಂಟೆ ಮಧ್ಯಾಹ್ನ 12 ಗಂಟೆಯಲ್ಲಿ ಬೆಳಿಗ್ಗೆ 3 ಟೈಮು ಮಾಡ್ತಾರೆ.
ಎಲ್ಲ ಆದಮೇಲೆ ಪ್ರಸಾದ ಈಸ್ಕೊಂಡು ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಹೊರ್ಗಡೆ ಬರ್ತಾ ಇದ್ದೆ. ಅಲ್ಲಿ ಒಂದು ಶಿವನ ಮೂರ್ತಿ ಇದೆ. ಅಲ್ಲಿ ನೀರು ಧುಮುಕೋ ಥರ ಮಾಡಿದ್ದಾರೆ. ಫೌಂಟೇನು ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲರೂ ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊತಾರೆ. ತುಂಬ ಚೆನ್ನಾಗಿ ದೊಡ್ಡ ಫೌಂಟೇನು ಇದು, ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಅಲ್ಲಿಂದ ಪ್ರಸಾದ ಇಸ್ಕೊಂಡು ಮನೆ ಕಡೆ ಬರ್ತಾ ಇದ್ದೆ. ಅಲ್ಲಿ ಭಿಕ್ಷೆ ಬೇಡೋರು ಅವರೆಲ್ಲ ಇದ್ದರು,
ಮನೆ ಕಡೆ ಹೋಗೋದು.
ಹಾಡುಗಳು ಹಾಡೋರು ಎಲ್ಲ ಇದ್ದರು.
ಪ್ರಸಾದ.
ಸರಿ ಅಂತ ಹಂಗೆ ಮನೆ ಕಡೆ ಬಂದೆ.